Hi snehitre, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ರೂಪಾ. ಇವತ್ತು ನೋಡಿ ನಾನು cabbage manchuri ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಅಕ್ಕಿ ಹಿಟ್ಟನ್ನು ಒಂದು ಸ್ಪೂನ್ ತೊಗೊಂಡು ತಣ್ಣೀರಲ್ಲಿ ಹಾಕಿ ಕಲಸಿಟ್ಟಿದ್ದೀನಿ. ಅದ್ರ ಜೊತೆಗೆ ದಪ್ಪ ದಪ್ಪಾಗಿ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. Ginger garlic paste, soya sauce and red chilli sauce, ಸಣ್ಣದಾಗಿ ಹೆಚ್ಕೊಂಡಿರುವಂಥ ಕೊತ್ತಂಬರಿ, ಪಕ್ಕದಲ್ಲೇ ಒಂದು 4 ಕರಿಬೇವು ಇಟ್ಕೊಂಡಿದ್ದೀನಿ. ಈ ಕಡೆ ನೋಡಿ ಕ್ಯಾಬೇಜ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು ಬಿಸಿನೀರಲ್ಲಿ ಹಾಕಿ ಇಟ್ಟಿದ್ದೀನಿ, ಕುದಿಸಿಲ್ಲ. ಒಂದು 5 ನಿಮಿಷ ಹಾಕಿಟ್ಟು ಅದನ್ನು ಬೇರೆ ಪಾತ್ರೆಗೆ ತೆಕ್ಕೊಂಡ್ಬಿಟ್ಟು ಅದಕ್ಕೆ ನೋಡಿ 2 ಸ್ಪೂನ್ದಷ್ಟು ಖಾರ ಪುಡಿನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಸಾಸಲ್ಲೂ ಉಪ್ಪಿರುತ್ತೆ. ಇದ್ರ ಜೊತೆಗೆ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಆಮೇಲೆ ಜೀರಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮನೆಯಲ್ಲಿ ಮಕ್ಕಳಿದ್ದಾರೆ ಅನ್ನೋದಾದರೆ ಸ್ವಲ್ಪ ಅಜ್ವೈನನ್ನು ಹಾಕ್ಕೊಳ್ಳಿ. ನೋಡಿ ಇಷ್ಟು ಅಜ್ವೈನನ್ನು ಹಾಕ್ಕೊಂಡಿದ್ದೀನಿ, ತೆಗ್ಬಿಟ್ಟು ಹಾಕ್ಕೊಳ್ಳಿ. ಅಜ್ವೈನ್ ಹಾಕಿ ಆದಮೇಲೆ ಮೈದಾ ಹಿಟ್ಟನ್ನು ಬಳಸೋರು ಬಳಸ್ಬೋದು, ಆದರೆ ನಾನಿಲ್ಲಿ ಮೈದಾ ಹಿಟ್ಟನ್ನು ಸ್ವಲ್ಪ ಕಡಿಮೆ ಬಳಸ್ತಾ ಇದ್ದೀನಿ. ಅದಕ್ಕೆ ಗೋಧಿ ಹಿಟ್ಟನ್ನು 4 ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 4 ಸ್ಪೂನ್ ಗೋಧಿ ಹಿಟ್ಟು ಹಾಕಿ ಆದಮೇಲೆ 2 ಸ್ಪೂನ್ದಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. 2 ಸ್ಪೂನ್ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನೀವು ಬೇಕು ಅನ್ನೋರು ಬೈಂಡಿಂಗಿಗೆ ಕಾರ್ನ್ಫ್ಲೋರನ್ನು ಬಳಸ್ಬೋದು, ಬಟ್ ನಾನಿಲ್ಲಿ ಅದರ ಬದಲಿಗೆ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಬಳಸಿದ್ದೀನಿ. ಇದೆಲ್ಲ ಆದಮೇಲೆ ನೀರೇನು ಹಾಕದೆ ಹಾಗೆ ಅದನ್ನು ಚೆನ್ನಾಗಿ ಕಲಸಿ, ಅದು ಕ್ಯಾಬೇಜ್ ಹಸಿ ಇರುತ್ತಲ್ಲ ಅದರಲ್ಲೇ ಹೊಂದ್ಕೊಳ್ಳುತ್ತೆ. ಕಲಸಿ ಆದಮೇಲೆ ನೋಡಿ ಈ ಥರ ಆಗುತ್ತೆ. ನಿಮಗೆ ಗಟ್ಟಿ ಅನಿಸಿದ್ರೆ ಈ ಟೈಮಲ್ಲಿ ನೀವು ಏನು ಮಾಡ್ಬೋದು, ಒಂದೆರಡು ಕಾಳು ನೀರನ್ನು ಚಿಮಿಸ್ಕೊಂಡು ಕಲಿಸ್ಕೊಳ್ಳಿ. ಇವಾಗ ಹಿಟ್ಟು ರೆಡಿ ಇದೆ ಸ್ನೇಹಿತರೆ. ಅದ್ರ ಜೊತೆಗೇ ನಾನು ಎಣ್ಣೆನೂ ಕಾಯಕ್ಕಿಟ್ಟಿದ್ದೆ ಗ್ಯಾಸ್ ಮೇಲೆ, ಅದು ಎಣ್ಣೆನೂ ಕಾದಿದೆ. ಇವಾಗ ನೋಡಿ ಎಣ್ಣೆ ಕಾದಿದೆ. ಈಗ ಎಣ್ಣೆ ಕಾದ ನಂತರ ಇಲ್ಲಿ ಒಗ್ಗರಣೆಗೆ ಬೇಕಾಗಿರೋ ಎಲ್ಲ ಐಟಮ್ಸ್ಗಳನ್ನು, ಇಂಗ್ರೀಡಿಯೆಂಟ್ಸ್ಗಳನ್ನು ರೆಡಿ ಇದ್ದಾವೆ, ತೋರಿಸಿದ್ದೀನಿ ನಿಮಗೆ. ಇವಾಗ ಚಿಕ್ಕ ಚಿಕ್ಕ ಬೌಲ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕ ಬೌಲ್ ಮಾಡಿಕೊಂಡು ಹಿಟ್ಟನ್ನು ಒಂದೊಂದಾಗಿ ಬಿಡ್ತಾ ಬನ್ನಿ. ನೀವು ಹಾಕಬೇಕಾದ್ರೆ ಗ್ಯಾಸನ್ನು ಲೋ ಆಗಿ ಇಟ್ಕೊಳ್ಳಿ. ನೋಡಿ ಈ ಥರ ಒಂದೊಂದಾಗಿ ಒಂದೊಂದಾಗಿ ಹಾಕ್ತಾ ಬನ್ನಿ, ಚೆನ್ನಾಗಿ ಅನಿಸುತ್ತೆ ಇದು. ನೋಡಿ ಈ ಥರ ಎಲ್ಲನೂ ಹಾಕಿ ಆದಮೇಲೆ ಒಂದು ರೀತಿ ಬಜ್ಜಿ ಥರ ಬೇಗ ಗೋಲ್ಡನ್ ಬ್ರೌನ್ ಬರಬೇಕದು, ಕಂದು ಬಣ್ಣ ಬರಬೇಕು. ಆ ಥರ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಅದು ಕ್ಯಾಬೇಜ್ದು ಕ್ರಂಚ್ ಇರುತ್ತೆ, ಅದೇನಿದಾಗಲ್ಲ. ನೋಡಿ ಚೆನ್ನಾಗಿ ಅನಿಸುತ್ತೆ ಈ ಥರ. ನೋಡಿ ಸ್ನೇಹಿತರೆ, ಇವಾಗ ಮಳೆಗಾಲ, ಸಾಯಂಕಾಲ ಈ ರೆಸಿಪಿ ಸಂಜೆ ಸ್ನ್ಯಾಕಿಗೆ ಚೆನ್ನಾಗಿರುತ್ತೆ. ಒಂದು ಸಲ ಎಲ್ಲರೂ ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಈ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಇಟ್ಬಿಟ್ಟು ತಕ್ಕೊಳ್ಳಿ. ಬಜ್ಜಿ ಥರ ಹಾಗೇನೂ ತಿನ್ಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಇದಕ್ಕೆ ಯಾವುದೇ ಫುಡ್ ಕಲರ್ನ ಆ್ಯಡ್ ಮಾಡಿಲ್ಲ, ಬರೀ ಅರಿಶಿನ ಮಾತ್ರ ಹಾಕಿರೋದು. ನೋಡಿ ಹೇಗೆ ಕಾಣ್ತಿದೆ ಅಂತ. ಈ ರೀತಿ ಎಲ್ಲವನ್ನು ಹಾಕಿ ಕರೆದು ತೆಗೆದು ಒಂದು ಟಿಶ್ಯೂ ಪೇಪರ್ ಹಾಕಿ ಬೇರೆ ಪ್ಲೇಟಲ್ಲಿ ಇಟ್ಕೊಳ್ಳಿ.
ನೋಡಿ, ಈ ಥರ ರೆಡಿಯಾಗಿದೆ. ಇವಾಗ ಅದೇ ಬಾಣಲಿಯಲ್ಲಿ ನಾನು ಏನು ಮಾಡಿದ್ದೀನಿ, ಮತ್ತೆ 2 ಸ್ಪೂನ್ ಎಣ್ಣೆಯನ್ನು ಹಾಕಿದ್ದೀನಿ. 2 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ದಪ್ಪವಾಗಿ ಹೆಚ್ಚಿದ್ದಂಥ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ದಪ್ಪ ಮೆಣಸಿಕಾಯಿನ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ ಅದು. ನನ್ನ ಮಗ ಅದನ್ನು ತಿನ್ನಲ್ಲ, ಅದಕ್ಕೆ ನಾನು ಹಾಕಿಲ್ಲ. ನೋಡಿ, ಇವಾಗ ಈರುಳ್ಳಿನ ಜಾಸ್ತಿ ಫ್ರೈ ಮಾಡಬೇಡಿ, ಅದು ಕ್ರಂಚ್ ಹೊರಟೋಗುತ್ತೆ. ಅದ್ರ ಜೊತೆಗೇ 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದ್ದೀನಿ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಇದಕ್ಕೆ ನಾವೇನು ಅಕ್ಕಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ವಲ್ಲ, 1 ಸ್ಪೂನಷ್ಟು ತಣ್ಣೀರಲ್ಲಿ ಈ ಅಕ್ಕಿ ಹಿಟ್ಟನ್ನು ಅಳಗಾಡಿಸ್ಬಿಟ್ಟು ಅದಕ್ಕೆ ಹಾಕ್ಕೊಳ್ಳಿ. ಇವಾಗ ಅಕ್ಕಿ ಹಿಟ್ಟು ಅದನ್ನು ಹಾಕಿ ಆದಮೇಲೆ ನೋಡಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಟೈಮಲ್ಲಿ ನಿಮಗೆ ಸ್ವಲ್ಪ ಅದು ಗಟ್ಟಿ ಅನಿಸುತ್ತೆ, ಪರವಾಗಿಲ್ಲ, ಏನಾಗಲ್ಲ. ಇವಾಗ ಇದಕ್ಕೆ 2ರಿಂದ ಒಂದು 3 ಸ್ಪೂನಷ್ಟು ಸೋಯಾ ಸಾಸನ್ನು ಹಾಕ್ಕೊಳ್ಳಿ. 2ರಿಂದ 3 ಸ್ಪೂನ್ ಸೋಯಾ ಸಾಸ್ ಹಾಕಿ ಆದಮೇಲೆ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾ ಬನ್ನಿ. ಈ ಥರ ನೋಡಿ ಫ್ರೈ ಮಾಡ್ತಾ ಬನ್ನಿ. ಇದಾದಮೇಲೆ ಇದಕ್ಕೆ 3 ಚಮಚದಷ್ಟು ರೆಡ್ ಚಿಲ್ಲಿ ಟೊಮೆಟೊ ಸಾಸನ್ನು ನಾನು ತೊಗೊಂಡಿದ್ದೀನಿ, ಇದನ್ನು ಹಾಕ್ತೀನಿ ಇವಾಗ. ಇದನ್ನು ಹಾಕಿ ಆದಮೇಲೆ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾ ಬನ್ನಿ. ನೋಡಿ, ಈ ಥರ ಫ್ರೈ ಆದಮೇಲೆ ಇದು ನಿಮಗೆ ಈ ಟೈಮಲ್ಲಿ ತುಂಬ ಗಟ್ಟಿ ಅನಿಸಿದ್ರೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಹಾಕ್ಕೊಂಡು ನಿಮಗೆ ಇದು ಒಗ್ಗರಣೆ ಗಟ್ಟಿ ಬೇಕಾ ತೆಳು ಬೇಕಾ ಅನ್ನೋದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ತೆಳುವಾಗಿದ್ರೇ ಒಳ್ಳೆಯದು. ಇವಾಗ ನೋಡಿ, ಇದಕ್ಕೆ ನಾವೇನು ಕರೆದಿಟ್ಕೊಂಡಿದ್ವಲ್ಲ ಆ ಬೌಲನ್ನು ಸೇರಿಸಿ, ಕ್ಯಾಬೇಜ್ ಬೌಲನ್ನು ಈ ರೀತಿ ಎಲ್ಲ ಕ್ಯಾಬೇಜ್ ಬೌಲನ್ನು ಹಾಕಿ ಗ್ಯಾಸನ್ನು ಹೈ ಫ್ಲೇಮ್ ಮಾಡಿಬಿಟ್ಟು ಎಲ್ಲ ಅದಕ್ಕೆ ಕೋಟ್ ಆಗಬೇಕು ಆ ಒಗ್ಗರಣೆ, ಆ ಥರ ಚೆನ್ನಾಗಿ ಕಲಸಿ. ನೋಡಿ ಸ್ನೇಹಿತರೆ, ರೆಡಿ ಆಯಿತು. ಇವಾಗ ಇದಕ್ಕೆ ನಾನು ಗಾರ್ನಿಷ್ಗೆ ಅಂತ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಈರುಳ್ಳಿ ಹೂವನ್ನು ಬಳಸ್ಬೋದು, ಅದು ತುಂಬ ಒಳ್ಳೆಯದು, ಚೆನ್ನಾಗೂ ಇರುತ್ತೆ. ಬಿಸಿ ಬಿಸಿಯಾಗಿ cabbage manchuri ರೆಡಿಯಾಗಿದೆ ನೋಡಿ. ಇವಾಗ ಸರ್ವಿಂಗ್ ಟೈಮು, ಬನ್ನಿ ಸರ್ವ್ ಮಾಡೋಣ. ನನ್ನ ಮಗನನ್ನು ಕೇಳೋಣ. ಆಕು, ಹೇಗಿದೆ cabbage manchuri?
Super!
ನಿಜವಾಗ್ಲೂ?
Yes!
Thank you. So ಸ್ನೇಹಿತರೆ, ಇಷ್ಟ ಆದರೆ ಒಂದ್ಸಲ ಟ್ರೈ ಮಾಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.